ಎಂತ ಮಾಡ್ತಿದ್ದ ಮಾರಾಯ? ನಿಂಗೆ ಮನೆಯಿಂದ ಫೋನ್ ಟ್ರೈ ಮಾಡಿ ಹೋಗೋದೇ ಇಲ್ಲಲ್ಲ ಮಾರಾಯ. ನಿಂದೊಂದು ಮಾರಾಯ. ಅಲ್ಲ ಮಾರಾಯ, ಚೆನ್ನಾಗಿದೆಯಾ? ಅಮ್ಮ ಎಂತ ಮಾಡ್ತದೋ? ಭಾರಿ ದಿನ ಆತು ಮಾರಾಯ ನೋಡಿದೆ ಅಮ್ಮನ. ಹೌದಾ? MAHAALAYA ಮಾಡೋಣ ಅಂತ ಶುರು ಮಾಡಿದೆ ಮಾರಾಯ. ಅದು ಭಾನುವಾರ ಮಧ್ಯಾಹ್ನನೇ ಮಾರಾಯ, ಹುಡುಗರಿಗೆಲ್ಲ ಮತ್ತು ಪರೀಕ್ಷೆ ಅದು ಇದು ಅಂತ ಕೊಯ್ಯ ಕೊಟ್ಟ ಅಂದರು ಮಾರಾಯ. ಹಂಗಾಗಿ ಭಾನುವಾರನೇ ಇಟ್ಟೆ ಮಾರಾಯ. ಎಂತ ಮಾಡೋದಲ್ಲ, ಯಾರಿಗೆ ಹೇಳೋದಲ್ಲ ಅಂತ ಇದ್ದೆ ಮಾರಾಯ. ನಿಂಗೆ ಗೊತ್ತಲ್ಲ ಈ ಸರಿ ಇದೆಲ್ಲ ಪರಿಸ್ಥಿತಿ ಎಂತ ಅಂತ. ತೋಟ ಎಲ್ಲ ಕೊಳೆ ಬಂದು ಹೋಗಿದೆ, ಅದು ಗದ್ದೆ ಬೇರೆ ಹುಳ ಮಾಡೋದೆಲ್ಲ ಭಾಳ ಕಷ್ಟ ಉಂಟಾ. ಮತ್ತು ಹಂಗೆ ಒಂದು ಕಂತ್ರಿ ಕೋಳಿ ತರೋಣ ಅಂತ ಹೋದೆ ಮಾರಾಯ. ಅವ ಬಾಳ್ಗಾರ್ ಶೆಟ್ಟಿ ಮಾರಾಯ, ಅವ ಒಳ್ಳೆ 1000 ರೂಪಾಯಿ ಆಗೋದೇ ಇಲ್ಲ ಶಿವಣ್ಣ ಸಾಯಿ ಮಾರಾಯ, ಅತ್ಲಾಗೆ ನೋಡಿ ಮಾರಾಯ ಹೆಚ್ಚು ಕಡಿಮೆ ಕೊಡು ಅಂತ. ಈ ನಮ್ಮ ಗುರು ಇದ್ದವ ಮಾರಾಯ, ಒಳ್ಳೆ ಹುಂಜ ತಗೊಳ್ಳಿ ಎಂತ ಆಗಲ್ಲ, ಒಳ್ಳೆ 2-3 ಕೆಜಿ ಬರ್ತದೆ ಅಂದ ಮಾರಾಯ ನಮ್ಮ ಕುಳ್ಮಿಂಟ್ರಿ ಗುರು. ಸರಿ ಅಂತ 800 ರೂಪಾಯಿ ಕೊಟ್ಟು ಬಂದು ನಾವು ತಗೊಬಂದು ಹೊಸ್ಕೆ ಎಲ್ಲ ಮಾಡಾತು. ಆಮೇಲೆ ಹುಡುಗರು ಹೇಳ್ತು, ನಾವು ಕೋಳಿ ಕಂತ್ರಿ ಕೋಳಿ ತಿನ್ನಲ್ಲ ಗಟ್ಟಿ ಅನ್ನೋದನ್ನ ಮಾರಾಯ. ಮತ್ತು ಹಾಗೆ ಹೋಗಿ ಒಂದು 5 ಕೆಜಿ ಚಿಕನ್ ಕೊಡು ಅಂದೆ, ಕಬಾಬ್ ಮಾಡ್ತೀನಿ ಅಂದರು. ಆಯಿತಾ? ಆಮೇಲೆ ಸೀದಾ ಮತ್ತೆ ಇನ್ನು ಎಂತ ಮಾಡೋದು, ನಿಂಗೊಂದು ಹೇಳ್ಕಂತ ಭಾರಿ ಯೋಚನೆ ಮಾಡಿದೆ ಮಾರ್ರೆ. ನಿಂಗೆ ಹೇಳ್ಬೇಕಿತ್ತು, ಹೇಳೋಕ್ಕೆ ಆಗಲ್ಲ ಮಾರಾಯ. ಆಮೇಲೆ ಮತ್ತೆ ಹೋಗಿ ಮೇಲ್ಪೇಟೆ ಹೋಗ್ತೀನಿ, ಅವ್ನು ಭಾರಿ ರಶ್ ಇತ್ತು. ಹಾಗೆ ಶಾಪಿಗೆ ಒಂದು ಫೋನ್ ಮಾಡಿದೆ, ನೆಂಟರೆಲ್ಲ ಬರ್ತಾರೆ ಅಂದರು, ಒಂದು ಮಟನ್ ಬೇಕಲ್ಲ ಮಾರಾಯ ಅಂದೆ. ಮಟನ್ ನೀನು 10 ಗಂಟೆ ಮೇಲೆ ಬಾ ಅನ್ನೋದನ್ನ ಮಾರಾಯ, ಏನೋ ಮಾರಾಯ, ನಾವೆಲ್ಲ ಒಂದೊಂದು ಕೆಜಿ ತಿನ್ನೋಕ್ಕೆ ಹಿಂದೆ ಮುಂದೆ ನೋಡ್ತು, ನೀವು ಅಲ್ಲಿ ಹೋಗಿ ನೋಡ್ಬೇಕು ಮಟನ್ ಅಂಗಡೀಲಿ ಹಬ್ಬ. ಸರಿ ಮಾರಾಯ ಆಯ್ತು, ಒಂದು ಕೊಡು ಮಾರಾಯ, ಒಂದು 5 ಕೆಜಿ 3 ಕೆಜಿ ಕೇಳೋಣ ಅಂತ ಹೋದೆ ಮಾರಾಯ. ಅಲ್ಲೆಲ್ಲ ಜನ ನೋಡಿ ನಾವು ದೊಡ್ಡ ಕಂಡ್ರಾ, ಎಷ್ಟು ಹಣ ನಿಮಗೆ, ಎಷ್ಟು ಹಣ ಅಂದರು. ಮತ್ತು ಮರ್ಯಾದೆ ಪ್ರಶ್ನೆ ಅಲ್ಲ, ನಿಂಗೆ ಗೊತ್ತಲ್ಲ ಈ ಸರಿ ಎಲ್ಲ ಪರಿಸ್ಥಿತಿ, ತೋಟ ಎಲ್ಲ ಕೊಳೆ ಬಂದು ಮಳೆ ಮಾಡೋದೇ ಅಲ್ಲ ಮಾರಾಯ, ಎರಡೆರಡು ಚೊಪ್ಪಿತ್ತು, ಭಾರಿ ತಲೆ ಬಿಸಿ ಮಾರಾಯ. ಹಂಗಂತ ಬಿಡೋಕ್ಕಾಗ್ತದಾ? ಒಂದು 4 ಕೆಜಿ ತಗೊಳೋಣ ಅಂತ ಇದ್ದೆ. ನಮ್ಮ ಬಾಬು ಕೊನೆ ಬಾಬು ಬಂದವ, ಒಂದು ತೊಡೆ ಕೊಡಿ ಅಂತಾನೆ. ಓ ಇದಾಗಿದಲ್ಲ ಮರೆ, ನಂಗೊಂದು 5 ಕೆಜಿ ಹಾಕು ಅಂದೆ. ಮರ್ಯಾದೆ ಪ್ರಶ್ನೆ ಅಲ್ಲ, ದೊಡ್ಡ ಜನ ಹೋಗಿ ನಿಂಗೊಂದು ಹೇಳಕ್ಕಿತ್ತು ಮಾರಾಯ, ನೀ ಮತ್ತೆ ಹೇಳಲ್ಲ ಅಂತ ಹೇಳಿ ನಂಗೆ ಹೇಳೋದು ಮರಿಬೇಡ ಮಾರಾಯ. ಆಮೇಲೆ ಬಾವ ಎಲ್ಲ ಬರ್ತೀನಿ ಅಂದ್ರೆ ಅವ್ರು ಶೃಂಗೇರಿ ಕಡೆ ಎಲ್ಲ ಹೊಂದಿತ್ತು ಉಂಟಲ್ಲ, ಮತ್ತೆ ಒಂದು 3 ಕೆಜಿ ಹಂದಿ ಮಾಂಸ ತರೋಣ ಅಂತ. ಅವ ಅಲ್ಲಿ ಹೋಗ್ತೀನಿ, 3 ಕೆಜಿ ಇಲ್ಲ ಅಣ್ಣ, 4 ಕೆಜಿ ಅದು ಒಳ್ಳೆ ಮಟನ್ ತಕಣಿ ಅಂತ. ಮಾಲೆ ಮಾಡ್ತಾ ಮಾಡ್ತಾ ಭಾರಿ ಜೋರೇ ಆಯ್ತು ಮಾರಾಯ ಮಾಲೆ ಮಧ್ಯಾಹ್ನ ಗಮ್ಮತ್ತಾತು. ನಿಂಗೊಂದು ಹೇಳಕ್ಕಿತ್ತು ಮಾರಾಯ, ಹೇಳೋಕ್ಕೆ ಆಗಲ್ಲ ಮಾರಾಯ. ಹಾಗಾಗಿ ನೀ ಮತ್ತೆ ಮರಿಬೇಡ ಮಾರಾಯ, ನೀನು ಮೊದಲೇ ಕೊರಗ್ತಿ ಮಾರಾಯ, ಕೊಳೆ ಬಂದದೆ ಹಾಗೆ ಹಿಂಗೆ ಅಂತ ನೀನು ನೋಡೋ ಒಳ್ಳೇದು ನೋಡಿದ್ರೆ ಆಮೇಲೆ ಮಾಡ್ತಾ ಮಾಡ್ತಾ ಜೋರೇ ಹತ್ತು ಮಾರಾಯ, ಆತು ಮಾರಾಯ. ಇಡು ಸಣ್ಣ.